ಎಲ್ರಿಗೂ ನಮಸ್ಕಾರ. Rj Bahadur ಅಂತ ಒಂದು ಕವನ. ರಿಕ್ಷಾದ ಮೇಲೆ ನಾ ಕಂಡ ಸಾಲುಗಳು ಹೀಗಿವೆ. ಇವತ್ತೋ ನಾಳೆಯೋ ಮಣ್ಣೊಳಗೆ ಏಣಿಯೋ, ಇವತ್ತೋ ನಾಳೆಯೋ ಮಣ್ಣೊಳಗೆ ಏಣಿಯೋ. ಇದನ್ನ ಓದಿದ್ಮೇಲೆ ನನ್ಗೆ ಅನಿಸ್ತಾ ಇರೋದೇನಂದ್ರೆ, ಜೀವ ಇಲ್ಲದ ದೇಹವನ್ನ ಮಣ್ಣಲ್ಲಿ ಇಳಿಸುವುದು ಏಣಿಯಲ್ಲ, ನಮ್ಮ ಜನರೇ ಎಂದು. ಅದಕ್ಕಾಗಿ ರಿಕ್ಷಾ ಹಿಂದೆ ನಾ ಬರೆದೆ ಚಿಕ್ಕದಾಗಿ, ಇಳಿಸಲಿಲ್ಲ ಏಣಿ, ಸರಿಯಲಿಲ್ಲ ಭೂಮಿ, ವಾಸನೆಯ ಭಯದಲ್ಲಿ ಮಣ್ಣು ಮುಚ್ಚುವ ಭರದಲ್ಲಿ ಮಣ್ಣು ಹಾಕಿದವರು ನನ್ನವರು. ಇಳಿಸಲಿಲ್ಲ ಏಣಿ, ಸರಿಯಲಿಲ್ಲ ಭೂಮಿ, ವಾಸನೆಯ ಭಯದಲ್ಲಿ ಮಣ್ಣು ಮುಚ್ಚುವ ಭರದಲ್ಲಿ ಮಣ್ಣು ಹಾಕಿದವರು ನನ್ನವರು. ಮನಸ್ಸಿಗೆ ಭಾರವಾದರೂ ಇದೇ ನಿಜ, ಮನಸ್ಸಿಗೆ ಭಾರವಾದರೂ ಇದೇ ನಿಜ ಅಂತ ಹೇಳ್ತಾ ನನ್ನ ಈ ಕವನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ನನ್ನ ಈ ಕವನದಲ್ಲಿ ಸ್ವಲ್ಪ ಆದ್ರೂ ಏನಾದ್ರೂ ಅರ್ಥ ಇದೆ ಅಂತ ನಿಮ್ಗೆ ಏನಾದ್ರೂ ಅನ್ಸಿದ್ರೆ ಮಾತ್ರ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನೆನಪಿರ್ಲಿ, Rj Bahadur ಅಂತ. ಧನ್ಯವಾದ.